ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸೀಕಲ್ ರಾಮಚಂದ್ರ ಗೌಡ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಶುಕ್ರವಾರ ಕೆಂಚಾರ್ಲಹಳ್ಳಿಗೆ ಆಗಮಿಸುತ್ತಿದ್ದಾರೆ. ಅಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖಂಡ ಪ್ರಸಾದ್ ರೆಡ್ಡಿ ಹೇಳಿದ್ದಾರೆ. ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಮಂಗಳವಾರ ನಡೆದ ಸೀಕಲ್ ರಾಮಚಂದ್ರ ಗೌಡ ಅಭಿನಂದನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ್ದಾರೆ. ಈ ಕಾರ್ಯಕ್ರಮವು ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಮುಂಭಾಗ ಹಮ್ಮಿಕೊಂಡಿದ್ದು, ಚಿಲಕಲನೇರ್ಪು ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಬೇಕು ಎಂದು ಹೇಳಿದ್ದಾರೆ. ಈಶ್ವರ್ ರೆಡ್ಡಿ ಮಾತನಾಡಿ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಮೊಟ್ಟ ಮೊದಲ ಬಾರಿಗೆ ಸೀಕಲ್ ರಾಮಚಂದ್ರ ಗೌಡ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸುತ್ತಿದ್ದು, ಶಾಸಕರು ವಸತಿ ಯೋಜನೆ ಅಡಿಯಲ್ಲಿ ಲಂಚ ಕೇಳುತ್ತಿರುವ ಅನೇಕ ಆರೋಪಗಳು ಕೇಳಿಬಂದಿತ್ತು. ಇದು ಪರ್ಸೆಂಟೇಜ್ ಸರ್ಕಾರ ಅಲ್ಲ, ಇದು ಮಾರಾಟವಾಗಿರುವ ಸರ್ಕಾರ ಎಂದು ಟೀಕಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಪ್ರಸಾದ್, ನಿವೃತ್ತ ಶಿಕ್ಷಕರು Purushottam Rao, Prasad Reddy, Balareddy, Venkataramareddy, KA Manjunatha alias Balayya, Raghavendra, K Eshwar Reddy, Chokkahalli Anand Reddy, RS Srinivas, driver Anji, Pateli Anjinappa ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
ರಾಮಚಂದ್ರ ಅಣ್ಣನವರಿಗೆ ಭಾರತೀಯ ಜನತಾ ಪಾರ್ಟಿಯ Chikkaballapur ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ನಮ್ಮೆಲ್ಲರಿಗೂ ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷ ಉಂಟು ಮಾಡಿದೆ. ಜಿಲ್ಲೆಯ ಅಧ್ಯಕ್ಷರಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಈ ಬಾರಿ ಜಿಲ್ಲಾಧ್ಯಕ್ಷ ಕೊಟ್ಟಿರುವುದು ನಮಗೆ ಬಹಳ ಸಂತೋಷ ಉಂಟು ಮಾಡಿದೆ. ಇದುವರೆಗೂ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಇತಿಹಾಸದಲ್ಲೇ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಮಚಂದ್ರೇಗೌಡರವರೇ. ನಮ್ಮ ಗ್ರಾಮ ಪಂಚಾಯತ್ ಚಿಲ್ಕನೇರ್ ಗ್ರಾಮ ಪಂಚಾಯತಿಯ ಮತ್ತು ಹೋಬಳಿ ಪರವಾಗಿ ಅವರಿಗೆ ನಮ್ಮ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ.
ನೂತನವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಶಾಸ್ತ್ರದ ಶ್ರೀಕಳ ರಾಮಚಂದ್ರಗೌಡ ಶಿಡ್ಲಘಟ್ಟ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ನಮ್ಮ ಚಿಲಕರ ಹೋಬಳಿಯಿಂದ ಕೋರಲಪತಿ, ಮಿಟ್ಟಹಳ್ಳಿ, ಏನಂದಲ್ಲಿ, ಚಿಲಕನೇರ್ಪು, ಕಂಚಾಲಲ್ಲಿ 6 ಗ್ರಾಮ ಪಂಚಾಯತ್, ಬುರುಡುಗುಂಟೆ 6 ಗ್ರಾಮ ಪಂಚಾಯತಿಂದ ಕಂಚಾಲಲ್ಲಿ ಗ್ರಾಮ ಪಂಚಾಯತ್ ಮುಂದೆ ಅಭಿನಂದನಾ ಸಮಾರಂಭವನ್ನು ಶುಕ್ರವಾರ 10:30 ಗಂಟೆಗೆ ಏರ್ಪಡಿಸಲಾಗಿದೆ. ನಮ್ಮ ನೆಚ್ಚಿನ ನಾಯಕರಂತ ಶಿಡ್ಲಘಟ್ಟ ಮಾಜಿ ಶಾಸಕರಂತ ಶ್ರೀ ಎಂ ರಾಜಣ್ಣ ಅವರು ಭಾಗವಹಿಸಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಎಲ್ಲರೂ ಕಾರ್ಯಕರ್ತರು ಬಂದು ಭಾಗವಹಿಸಬೇಕು ತಮ್ಮಲ್ಲಿ ವಿನಂತಿಸುತ್ತೇನೆ.
ನಮಸ್ಕಾರ. ಇವತ್ತು ಏನು ಭಾರತ ದೇಶದಲ್ಲಾಗ್ಬೋದು, ನಮ್ಮ ನರೇಂದ್ರ ಮೋದಿಜಿಯವರು ವಿಶ್ವ ನಾಯಕರಾಗಿ ಬೆಳೆದಂಥ ಒಂದು ಪರಿಸ್ಥಿತಿಯಲ್ಲೂ ಗೊತ್ತಿದೆ ನಿಮಗೆ ಏನೆಲ್ಲ ನಡೀತಾ ಇದೆ. ಭಾರತ ಅಭಿವೃದ್ಧಿ ಪಥದತ್ತ ವಿಶ್ವ ನಾಯಕರು ಹೆಂಗಾಗಿದ್ದಾರೆ, ವಿಶ್ವ ಗುರು ಹೆಂಗ್ ಭಾರತ ಆಗಿದೆ ಅಂತ ಗೊತ್ತಾಗಿದೆ. ಅದೇ ಕರ್ನಾಟಕಕ್ಕೆ ಬಂದರೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನಾಹುತಗಳನ್ನು ಸೃಷ್ಟಿ ಮಾಡ್ತಾ ಇದೆ, ಏನಾಗ್ತಾ ಇದೆ. ಈಗ ಮೊನ್ನೆ ಈ ನಡುವೆ ಕೇಳಿ ಬರ್ತಾ ಇರೋದು ಪರ್ಸೆಂಟೇಜ್ ಸರ್ಕಾರ ಅಂತ ಇರ್ತಿತ್ತು, ಬಟ್ ಈಗ ಅದೇನಾಗಿದೆ, ಪರ್ಚೇಸ್ ಸರ್ಕಾರ ಆಗೋಗಿದೆ.
ಯಾಕಂದ್ರೆ ಅವರದೇ ಪಕ್ಷದ ಶಾಸಕರು ಈ ನಡುವೆ ಹಗರಣಗಳ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು. BR Patil ಸಾಹೇಬರಾಗಿರ್ಬೋದು, ಇನ್ನೊಬ್ರು ಏನು ಲಂಚ ಕೊಟ್ಟರೆ ಮಾತ್ರ ಮನೆ ಸಿಗುತ್ತೆ ಅನ್ನೋ ಒಂದೆಲ್ಲ ಬಂದಿದೆ. ಸೊ ಇದಂಥ ಒಂದು ಸಮಯದಲ್ಲಿ ನಮ್ಗೆ ಇವತ್ತಿನ ತನಕ ಕೂಡ Chikkaballapur ಜಿಲ್ಲಾಧ್ಯಕ್ಷನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಆದರೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟು ಎಲ್ಲ ಕೆಳಮಟ್ಟದ ಕೆಳಹಂತದ ಕಾರ್ಯಕರ್ತರಿಂದ ಹಿಡಿದು ಎಲ್ಲರನ್ನೂ ಕಡಿಮೆ ಅವಧಿಯಲ್ಲಿ ಒಬ್ಬ ನಾಯಕನಾಗಿ ಬೆಳೆದು ಎಲ್ಲರನ್ನೂ ಸಮಾನ ಮನಸ್ಸಿಂದ ಮರ್ಯಾದೆಯನ್ನು ಕೊಟ್ಟು ಬೆಳೆಸಿದಂಥ ನಾಯಕರು ಶ್ರೀಯುತ ರಾಮಚಂದ್ರ ಗೌಡರು.
ಕಡಿಮೆ ಅವಧಿಯಲ್ಲಿ
ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಜಿಲ್ಲಾಧ್ಯಕ್ಷನ ಬಂದಿದೆ ಅಂದರೆ ಅದು ಒಂದು ಹೆಮ್ಮೆ, ಕ್ಷೇತ್ರದ ಜನರೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಆ ಒಂದು ಸಂದರ್ಭದಲ್ಲಿ ಚಿಲಕಲನೇರ್ಪು ಹೋಬಳಿ ಪರವಾಗಿ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇದೇ ಶುಕ್ರವಾರದಂದು 10:30ಕ್ಕೆ ಕಂಚಾಳಹಳ್ಳಿಯಲ್ಲಿ ಏರ್ಪಡಿಸಿದ್ದೇವೆ, 18ನೇ ತಾರೀಕು 10:30 ಸಮಯಕ್ಕೆ.
18.
ಹಾಗಾಗಿ ಅವ್ರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂಥ ಶ್ರೀಯುತ ರಾಜಣ್ಣ ಸರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲ ನಾಯಕರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಗೋಪಿ.
ಆದ್ದರಿಂದ ದಯವಿಟ್ಟು ಸಂಘ ಸಂಸ್ಥೆಗಳ ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರು, RSS ಕಾರ್ಯಕರ್ತರು, BJP ಕಾರ್ಯಕರ್ತರು, ನಮ್ಮ ಮೋದಿಜಿಯವರ ಕಾರ್ಯಕರ್ತರು ಹಾಗೂ ಶ್ರೀಯುತ ರಾಮಚಂದ್ರ ಗೌಡರ ಅಭಿಮಾನಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಇದೊಂದು Chikkaballapur ಜಿಲ್ಲೆಯಲ್ಲಿ ಹಿಂದೆಂದೂ ಇದ್ದಂಥ ಒಂದು ಸಂಘಟನೆ ಮಾಡಬೇಕು ಅಂತ ಶ್ರೀಯುತ ರಾಮಚಂದ್ರ ಗೌಡರು ನಿಶ್ಚಯ ಮಾಡಿದ್ದಾರೆ. ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದಂಥ ಒಂದು ಸಂದರ್ಭ. ಯಾಕಂದ್ರೆ ಅಧ್ಯಕ್ಷ ನಮ್ಮವರಾಗಿರೋದ್ರಿಂದ ಎಲ್ಲ ಕ್ಷೇತ್ರಗಳ ಕಾರ್ಯಕರ್ತರಿಗಿಂತ ಈ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಿಗೆ ಹೆಚ್ಚು ಜವಾಬ್ದಾರಿ ಇದೆ. ಅದು ದೇವಮೂಲೆಯಾದಂತಹ ಈ ಒಂದು ನಮ್ಮ ಚಿಲಕಲನೇರ್ಪು ಹೋಬಳಿಯಿಂದ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಜವಾಬ್ದಾರಿ ನಮ್ಮ ಕಾರ್ಯಕರ್ತರ ಮೇಲೆ ಇದೆ. ನಮ್ಮ ಕಾರ್ಯಕರ್ತರು ಕೋಪ ಮಾಡಿಕೊಳ್ಳದೆ ಎಲ್ಲರೂ ನಮ್ಮ ಅಧ್ಯಕ್ಷರು, ನಮ್ಮ ಪಕ್ಷವನ್ನು ಬೆಳೆಸಬೇಕನ್ನೋ ಉದ್ದೇಶದಿಂದ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಬೇಕಾಗಿ ಎಲ್ಲರ ಪರವಾಗಿ ಮನವಿ ಮಾಡ್ಕೊಳ್ತೇವೆ.
ಫೋಟೋ ತಗೊಳ್ಳಿ.
ಮಾತು
ನಮ್ಮ ಶಿಡ್ಲಘಟ್ಟ Chikkaballapur ಜಿಲ್ಲಾಧ್ಯಕ್ಷರಿಗೆ ಶಿಡ್ಲಘಟ್ಟ ಮೊದಲನೇ ಬಾರಿ ನಮ್ಮ ಸೀಕಲ್ ರಾಮಚಂದ್ರ ಅನ್ನೋರು ಆಯ್ಕೆಯಾಗಿದ್ದಾರೆ.
ಮಾತು ಸಿಕಲ್ ರಾಮಚಂದ್ರ ಗೌಡ ಅವರಿಗೆ.
ನಮ್ಮ ಚಿಲಕಲನೇರ್ಪು ಹೋಬಳಿ ಕಾರ್ಯಕರ್ತರು ಮತ್ತು ನಿಕಟಪೂರ್ವ ಅಧ್ಯಕ್ಷರು ಎಲ್ಲ 18ನೇ ತಾರೀಕು ಕಂಚಾಲದಲ್ಲಿ ನಡೆಯುತ್ತಿರುವ ಅಭಿನಂದನಾ ಸಮಾರಂಭಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ನಮ್ಮ ಪಂಚಾಯತಿಯಿಂದ ಪ್ರತಿಯೊಂದು ಹೋಬಳಿ ಪಂಚಾಯತಿಯಿಂದ ಎಲ್ಲರೂ ಬರಬೇಕಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಹೋಬಳಿ ಕ್ಷೇತ್ರದ ಹೋಬಳಿ ಅಭಿನಂದನಾ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ಪ್ರಾರ್ಥನೆ.
ಅದೇ ಪರವಾಗಿ ಮಾಜಿ MLA Rajanna ಅವರು ಅಭಿಮಾನಿಗಳು ಇದ್ದಾರೆ. ಅವರು ಯಾವುದೇ
ಭಿನ್ನಾಭಿಪ್ರಾಯ ಇರುತ್ತೆ.
ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲರೂ ಬರ್ಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.